ಜನಲ್ಲಿ ಪ್ರಾರಂಭಿಕ ಸಾಮಾನ್ಯ ಕೂಡವಾಗಿ ನಿಮ್ಮ ಕಷ್ಟ ಸುಟ್ಟುಗಳಿಗೆ ಸ್ಪಂದಿಸಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತಾಗಿ ಕರಕ್ಪುರದ ಅಭಿವೃದ್ಧಿಗೆ ಹದಿನೇಳು ರಾಜ್ಯ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲರ ಮಾತೃಷ್ಟದಲ್ಲಿ ನಾನು ಕೆಲಸ ಮಾಡ್ತೇನೆ ದಯವಿಟ್ಟು ಕೂಡ ಇದು ಕೇವಲ ಆಕಸ್ಮಿಕ ಒಂದು ದುರ್ಘಟನೆ ಇದು ಚರ್ಚಾ ಬರ್ತ ಗೆಲ್ಲವಲ್ಲ ಅಥವಾ ಭಾರತೀಯ ಚರ್ಚಾ ಬಳಸಬೇಕಲ್ಲ ಇದು ನನ್ನ ಮೇಲಿನ ಆಕ್ರೋಶ ಬೆಲ್ಲವು ಹಾಗಾಗಿ ಈ ಹೊರೆಯನ್ನ ನಾನು ಮಾಡ್ತಾ ಇದ್ದೇನೆ ಕೂಡ ನೆಮ್ಮದಿಯಿಂದ ಪಕ್ಷ ಸಂಘಟನೆಯಲ್ಲಿ ಜನಸಾಮಾನ್ಯರು ಬೇಕಾದಂತಹ ಕೆಲಸಗಳನ್ನ ಪೂರ್ಣವಾಗಿ ಮಾಡೋದರ ಮುಖಾಂತರ ಈ ಕ್ಷೇತ್ರದ ಈ ತಾಲೂಕಿನ ಕೆಲವರ ರೈತರ ಕಲಿತ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ನಾಮನ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂತ ಮಾತ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಕೂಡ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಜೈ ಹಿಂದ್ ಜೈ ದೇವ